ಇಪ್ಪತ್ತೊಂದರ ಮಗ್ಗಿ ಇಪ್ಪತ್ತೊಂದು ಒಂದ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದು ಎರಡ್ಲಿ ನಲವತ್ತೆರಡು ಇಪ್ಪತ್ತೊಂದು ಮೂರ್ಲಿ ಅರವತ್ಮೂರು ಇಪ್ಪತ್ತೊಂದು ನಾಲ್ಕು ಎಂಬತ್ನಾಲ್ಕು ಇಪ್ಪತ್ತೊಂದು ಐದ್ಲಿ ನೂರ ಐದು ಇಪ್ಪತ್ತೊಂದು ಆರ್ಲಿ ನೂರ ಇಪ್ಪತ್ತಾರು ಇಪ್ಪತ್ತೊಂದು ಏಳಲಿ ನೂರ ನಲವತ್ತೇಳು ಇಪ್ಪತ್ತೊಂದು ಎಂಟ್ಲಿ ನೂರ ಅರವತ್ತೆಂಟು ಇಪ್ಪತ್ತೊಂದು ಒಂಬತ್ತಲಿ ನೂರ ಎಂಬತ್ತೊಂಬತ್ತು ಇಪ್ಪತ್ತೊಂದು ಹತ್ಲಿ ಇನ್ನೂರ ಹತ್ತು ಇಪ್ಪತ್ತೆರಡರ ಮಗ್ಗಿ ಇಪ್ಪತ್ತೆರಡು ಒಂದ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು ಎರಡು ನಲವತ್ನಾಲ್ಕು ಇಪ್ಪತ್ತೆರಡು ಮೂರ್ಲಿ ಅರವತ್ತಾರು ಇಪ್ಪತ್ತೆರಡು ನಾಲ್ಕು ಎಂಬತ್ತೆಂಟು ಇಪ್ಪತ್ತೆರಡು ಐದ್ಲಿ ನೂರ ಹತ್ತು ಇಪ್ಪತ್ತೆರಡು ಆರ್ಲಿ ನೂರ ಮೂವತ್ತೆರಡು ಇಪ್ಪತ್ತೆರಡು ಏಳ್ಲಿ ನೂರ ಐವತ್ನಾಲ್ಕು ಇಪ್ಪತ್ತೆರಡು ಎಂಟ್ಲಿ ನೂರ ಎಪ್ಪತ್ತಾರು ಇಪ್ಪತ್ತೆರಡು ಒಂಬತ್ಲಿ ನೂರ ತೊಂಬತ್ತೆಂಟು ಇಪ್ಪತ್ತೆರಡು ಹತ್ಲಿ ಇನ್ನೂರ ಇಪ್ಪತ್ತು ಇಪ್ಪತ್ತ್ಮೂರರ ಮಗ್ಗಿ ಇಪ್ಪತ್ತ್ಮೂರು ಒಂದ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಎರಡ್ಲಿ ನಲವತ್ತಾರು ಇಪ್ಪತ್ತ್ಮೂರು ಮೂರಲಿ ಅರವತ್ತೊಂಬತ್ತು ಇಪ್ಪತ್ತ್ಮೂರು ನಾಲ್ಕುಲಿ ತೊಂಬತ್ತೆರಡು ಇಪ್ಪತ್ತ್ಮೂರು ಐದ್ಲಿ ನೂರ ಹದಿನೈದು ಇಪ್ಪತ್ತ್ಮೂರು ಆರಲಿ ನೂರ ಮೂವತ್ತೆಂಟು ಇಪ್ಪತ್ತ್ಮೂರೇಳಿ ನೂರ ಅರವತ್ತೊಂದು ఇప్పలీ నూర ఎంపత్నాల్కూ ఇప్పొమ్మత్ ఇన్నూర ఏడు ఇప్ప ఇన్నూర మూవత్ ఇప్పకర మగ్గి ఇప్పొందీ ఇప్ప ఇప్ప నలవెంటు ఇప్ప ఎప్పడు ఇప్ప నాకు తొంభత్తారు ಇಪ್ಪತ್ನಾಲ್ಕ ಐದ್ಲಿ ನೂರ ಇಪ್ಪತ್ತು ಇಪ್ಪತ್ನಾಲ್ಕು ಆರ್ಲಿ ನೂರ ನಲವತ್ನಾಲ್ಕು ಇಪ್ಪತ್ನಾಲ್ಕು ಏಳ್ಲಿ ನೂರ ಅರವತ್ತೆಂಟು ಇಪ್ಪತ್ನಾಕ್ ಎಂಟ್ಲಿ ನೂರ ತೊಂಬತ್ತೆರಡು ಇಪ್ಪತ್ನಾಲ್ಕು ಒಂಬತ್ಲಿ ಇನ್ನೂರ ಹದಿನಾರು ಇಪ್ಪತ್ನಾಲ್ಕು ಹತ್ಲಿ ಇನ್ನೂರ ನಲವತ್ತು ಇಪ್ಪತ್ತೈದರ ಮಗ್ಗಿ ಇಪ್ಪತ್ತೈದು ಒಂದ್ಲಿ ಇಪ್ಪತ್ತೈದು ಇಪ್ಪತ್ತೈದು ಎರಡು ಐವತ್ತು ಇಪ್ಪತ್ತೈದು ಮೂರಲಿ ಎಪ್ಪತ್ತೈದು ಇಪ್ಪತ್ತೈದು ನಾಲ್ಕಲಿ ನೂರು ಇಪ್ಪತ್ತೈದೈದ್ಲಿ ನೂರ ಇಪ್ಪತ್ತೈದು ಇಪ್ಪತ್ತೈದು ಆರಲಿ ನೂರ ಐವತ್ತು ಇಪ್ಪತ್ತೈದು ಏಳಲಿ ನೂರ ಎಪ್ಪತ್ತೈದು ಇಪ್ಪತ್ತೈದು ಎಂಟಲಿ ಇನ್ನೂರು ಇಪ್ಪತ್ತೈದು ಒಂಬತ್ತು ಇನ್ನೂರ ಇಪ್ಪತ್ತೈದು ಇಪ್ಪತ್ತೈದು ಹತ್ತಲಿ ಇನ್ನೂರ ಐವತ್ತು ಇಪ್ಪತ್ತಾರರ ಮಗಿ ಇಪ್ಪತ್ತಾರು ಒಂದ್ಲಿ ಇಪ್ಪತ್ತಾರು ಇಪ್ಪತ್ತಾರ ಐವತ್ತೆರಡು ಇಪ್ಪತ್ತಾರು ಮೂರ್ಲಿ ಎಪ್ಪತ್ತೆಂಟು ಇಪ್ಪತ್ತಾರು ನಾಲ್ಕುಲಿ ನೂರ ನಾಲ್ಕು ಇಪ್ಪತ್ತಾರು ಐದ್ಲಿ ನೂರ ಮೂವತ್ತು ಇಪ್ಪತ್ತಾರು ಆರ್ಲಿ ನೂರ ಐವತ್ತಾರು ಇಪ್ಪತ್ತಾರು ಏಳಲಿ ನೂರ ಎಂಬತ್ತೆರಡು ಇಪ್ಪತ್ತಾರ ಎಂಟಲಿ ಇನ್ನೂರ ಎಂಟು ಇಪ್ಪತ್ತಾರು ಒಂಬತ್ಲಿ ಇನ್ನೂರ ಮೂವತ್ನಾಲ್ಕು ಇಪ್ಪತ್ತಾರು ಹತ್ಲಿ ಇನ್ನೂರ ಅರವತ್ತು ಇಪ್ಪತ್ತೇಳರ ಮಗ್ಗಿ ಇಪ್ಪತ್ತೇಳೊಂದ್ಲಿ ಇಪ್ಪತ್ತೇಳು ಇಪ್ಪತ್ತೇಳಿರಲಿ ಐವತ್ನಾಲ್ಕು ಇಪ್ಪತ್ತೇಳು ಮೂರ್ಲಿ ಎಂಬತ್ತೊಂದು ಇಪ್ಪತ್ತೇಳು ನಾಲ್ಕು ನೂರ ಎಂಟು ಇಪ್ಪತ್ತೇಳು ಐದುಲಿ ನೂರ ಮೂವತ್ತೈದು ಇಪ್ಪತ್ತೇಳು ಆರ್ಲಿ ನೂರ ಅರವತ್ತೆರಡು ಇಪ್ಪತ್ತೇಳು ಏಳಲಿ ನೂರ ಎಂಬತ್ತೊಂಬತ್ತು ಇಪ್ಪತ್ತೇಳು ಎಂಟಲಿ ಇನ್ನೂರ ಹದಿನಾರು ಇಪ್ಪತ್ತೇಳು ಒಂಬತ್ತಲಿ ಇನ್ನೂರ ನಲವತ್ತ್ಮೂರು ఇప్ప హత్లీ ఇన్నూర ఎప్ప ఇప్పర మగ్గి ఇప్పొందీ 28 ఇప్ప ఎరలీ ఐవత్ ఇప్ప ఎంబత్నాల్కూ ఇప్ప నూర హన్నెడు ఇప్ప నూర నలవత్ ఇప్ప ఆరు నూర అరవెంట్ ಇಪ್ಪತ್ತೆಂಟು ಏಳಲಿ ನೂರ ತೊಂಬತ್ತಾರು ಇಪ್ಪತ್ತೆಂಟು ಎಂಟಲಿ ಇನ್ನೂರ ಇಪ್ಪತ್ತ್ನಾಲ್ಕು ಇಪ್ಪತ್ತೆಂಟು ಒಂಬತ್ತಲಿ ಇನ್ನೂರ ಐವತ್ತೆರಡು ಇಪ್ಪತ್ತೆಂಟು ಹತ್ತಲಿ ಇನ್ನೂರ ಎಂಬತ್ತು ಇಪ್ಪತ್ತೊಂಬತ್ತರ ಮಗ್ಗಿ ಇಪ್ಪತ್ತೊಂಬತ್ತು ಒಂದ್ಲಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತೆರಡು ಐವತ್ತೆಂಟು ಇಪ್ಪತ್ತೊಂಬತ್ತು ಮೂರಲಿ ಎಂಬತ್ತೇಳು ಇಪ್ಪತ್ತೊಂಬತ್ನಾಲ್ಕಲಿ ನೂರ ಹದಿನಾರು ಇಪ್ಪತ್ತೊಂಬತ್ತೈದುಲಿ ನೂರ ನಲವತ್ತೈದು ಇಪ್ಪತ್ತೊಂಬತ್ತಾರಲಿ ನೂರ ಎಪ್ಪತ್ನಾಲ್ಕು ಇಪ್ಪತ್ತೊಂಬತ್ತೇಳಲಿ ಇನ್ನೂರ ಮೂರು ಇಪ್ಪತ್ತೊಂಬತ್ತು ಎಂಟಲಿ ಇನ್ನೂರ ಮೂವತ್ತೆರಡು ಇಪ್ಪತ್ತೊಂಬತ್ತು ಒಂಬತ್ತುಲಿ ಇನ್ನೂರ ಅರವತ್ತೊಂದು ಇಪ್ಪತ್ತೊಂಬತ್ತು ಹತ್ಲಿ ಇನ್ನೂರ ತೊಂಬತ್ತು ಮೂವತ್ತರ ಮಗ್ಗಿ ಮೂವತ್ತೊಂದ್ಲಿ ಮೂವತ್ತು ಮೂವತ್ತೆರಡು ಅರವತ್ತು ಮೂವತ್ತ್ ಮೂರಲಿ ತೊಂಬತ್ತು ಮೂವತ್ತ್ನಾಲ್ಕಲಿ ನೂರ ಇಪ್ಪತ್ತು ಮೂವತ್ತೈದ್ಲಿ ನೂರ ಐವತ್ತು ಮೂವತ್ತಾರ್ಲಿ ನೂರ ಎಂಬತ್ತು ಮೂವತ್ತೇಳಲಿ ಇನ್ನೂರ ಹತ್ತು ಮೂವತ್ತೆಂಟ್ಲಿ ಇನ್ನೂರ ನಲವತ್ತು ಮೂವತ್ತೊಂಬತ್ಲಿ ಇನ್ನೂರ ಎಪ್ಪತ್ತು ಮೂವತ್ತತ್ಲಿ ಮುನ್ನೂರು